ಇವತ್ತು ನಾನು ಜನಮದ ಜೋಡಿ ನೀನು ಕನಕ ಕನಕ ಎನ್ನುವ ಹಾಡನ್ನು ಹಾಡ್ತಾ ಇದ್ದೇನೆ. ಈ ಹಾಡು ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.
ಜನಮದ ಜೋಡಿ ನೀನು ಕನಕ ಕನಕ, ಹುಡುಗನ ಪ್ರಾಣ ನೀನು ಕೊನೆಯ ತನಕ. ಸುವ್ವಿ ಸುವಾಲೆ ಬಾಲೆ ಕುಸುಮ ಸಿರಿಗಂಧ ಮಾಲೆ, ಸುವ್ವಿ ಸುವಾಲೆ ಬಾಲೆ ಕುಸುಮ ಸಿರಿಗಂಧ ಮಾಲೆ, ಮಾಲೆ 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 ಮಲ್ಲೆ ಹೂ ಮಾಲೆ. ಜನುಮದ ಜೋಡಿ ನೀನೇ ಪ್ರಾಣ ಪದಕ, ಉಸಿರಾದೆ ನೀನು ನನ್ನ ಕೊನೆಯ ತನಕ. ದೊರೆಯಂಗೆ ಬಂದೆ ನೀ ಜನಜಾತ್ರೆ ನಡುವೆ, ಕಣ್ಣಲ್ಲೇ ತೊಡಿಸಿದೆ ನೀ ಮುತ್ತಿನ ಒಡವೆ, ಒಡವೆ ತೊಡೆದೇನೆಯು ಚೆಲುವೇರ ಚೆಲುವೆ, ಎದೆ ತುಂಬಿಕೊಳ್ಳಲು ನಿನ್ನ ಪಡೆವೆ, ನಿನ್ನ ಪ್ರೀತಿ ಚಿಲುಮೆಯೇ ಎಂದೆಂದಿಗೂ ಗೆಲುವ ತರವ ವರವೇ. ಅದು ಯಾವ ಜನ್ಮದಲ್ಲೋ ಆಗೈತೆ ನನಗೂ ನಿನಗೂ ಮದುವೆ, ನಿನ್ನ ಜೋಡಿ ಮಾಡಿದ ದೇವಗೆ ಕೈಯ ಮುಗಿವೆ ಮುಗಿವೆ. ಜನುಮದ ಜೋಡಿ ನೀನು ಕನಕ ಕನಕ, ಹುಡುಗನ ಪ್ರಾಣ ನೀನು ಕೊನೆಯ ತನಕ. ಮೊದಲನೇ ನೋಟದಾಗಿ ಸೆಳೆದೆ ನೀ ಮನಸ, ಶಿವರಾತ್ರಿ ತಂದೆ ನೀ ದಿವಸ ದಿವಸ, ನಂಗೂ ಹಂಗಾಗೈತೆ ಕೇಳಯ್ಯ ಅರಸ, ಒಳಗೊಳಗೆ ಹಾಡೈತೆ ಹೃದಯ ಸರಸ, ನೆಲ ಮುಗಿಲು ಸೇರಿದರು ಬೇರಾಗದು ನಮ್ಮ ಬಾಳ ಕಳಸ, ಒಡಲಾಳ ಚಂದದಲ್ಲಿ ಹೇಳೈತೆ ಪ್ರೀತಿ ಕಥೆಯ ಸೊಗಸ, ನಮ್ಮ ಬದುಕ ಹರಕೆಯ ಪೂರೈಸಲು ದಿನವೂ ಹರುಷ ಹರುಷ. ಜನುಮದ ಜೋಡಿ ನೀನೇ ಪ್ರಾಣ ಪದಕ, ಉಸಿರಾದೆ ನೀನು ನನ್ನ ಕೊನೆಯ ತನಕ. ಇದು ಯಾವ ದೈವ ಲೀಲೆ ಮನಸ್ಸಾಯ್ತು ನಿನ್ನ ಮೇಲೆ, ಇದು ಯಾವ ದೈವ ಲೀಲೆ ಮನಸ್ಸಾಯ್ತು ನಿನ್ನ ಮೇಲೆ, ಮೇಲೆ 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 ತೇಲಿ ಹೋದೆನಾ. ಹೋ ಜನುಮದ ಜೋಡಿ ನೀನು ಕನಕ ಕನಕ, ಹುಡುಗನ ಪ್ರಾಣ ನೀನು ಕೊನೆಯ ತನಕ.
I hope ಇವತ್ತಿನ ಒಂದು ಹಾಡು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ಹೊಸ ಚಾನಲ್ಗೆ ನಿಮ್ಮ ಒಂದು ಸಪೋರ್ಟ್ ಸಬ್ಸ್ಕ್ರೈಬ್ ಮೂಲಕ ನನಗೆ ನೀಡಿ ಅಂತ ಕೇಳ್ಕೊಳ್ತಾ ಈ ಹಾಡನ್ನು ಇಲ್ಲಿಗೆ ಮುಗಿಸ್ತಾ ಇನ್ನೊಂದು ಹೊಸ ವಿಡಿಯೋದೊಂದೇ ಒಂದು ಹೊಸ ಕಾನ್ಸೆಪ್ಟ್ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿ ತನಕ take care, bye bye, thank you all.